ನಮ್ಮ ನಡೆದಾಡುವ ಗುರುಗಳು ಎಂಬುದಾಗಿ ಪ್ರಸಿದ್ಧರಾದ ನಮ್ಮ ಪರಮ ಗುರುಗಳಾದ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ವಿಶೇಷ ಅನುಗ್ರಹವನ್ನು ಪಡೆದಿರತಕ್ಕಂತಹ ಬೆಂಗಳೂರು ಮಹಾನಗರದ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ನೋಂದಣಿ ಹೊಂದಿರತಕ್ಕಂತಹ ಸಂಸ್ಥೆಯ ವತಿಯಿಂದ ಪ್ರತಿ ವರ್ಷವೂ ಅನೇಕ ಸಂಗೀತದ ಮೂಲಕವಾಗಿ ಕಾರ್ಯಕ್ರಮವನ್ನ ನಿರ್ವಹಿಸ್ತಾ ಇರತಕ್ಕಂತಹದ್ದು. ಇದರ ಮುಖ್ಯ ನೇತೃತ್ವವನ್ನ ಶ್ರೀಮತಿ ಗೌರಿ ನಾಗರಾಜ್ ಅವರು ವಹಿಸಿಕೊಂಡಿದ್ದಾರೆ. ಅವರು ಸೋಸಲೆ ವ್ಯಾಸರಾಜ ಮಠದ ಹಿಂದಿನ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾ ಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಅತ್ಯಂತ ಜನಪ್ರಿಯವಾದಂತಹ ಅರ್ಥಗರ್ಭಿತವಾದಂತಹ ದಾ ಒಂದು ಕನ್ನಡ ಕೃತಿಗಳು, ಅನೇಕ ನೂರಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅಂತಹ ಕೃತಿಗಳನ್ನು ಆಯ್ದು ಕಾರಣನೇ ಇವನು ಎಲ್ಲಕ್ಕೂ ಕಾರಣನೇ ಇವನು ಎಂಬುವ ನಾಮಾಂಕಿತದಿಂದ ಅನೇಕ ದಾಸರ ಕೃತಿಗಳನ್ನ ಈ ಆರಾಧನಾ ಶುಭ ಸಂದರ್ಭದ ನಿಮಿತ್ತವಾಗಿ ಅದನ್ನು ಅನಾವರಣಗೊಳಿಸ್ತಾ ಇದೆ. ಇದನ್ನ ಹಿಂದಿನ ವ್ಯಾಸರಾಜ ಮಠದ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾಪಯೋನಿಧಿ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ಮೊಮ್ಮಕ್ಕಳು, ಸಂಗೀತ ಗಾಯಕರೂ ಆದಂತಹ ಸೋಸಲೆ ಸಮೀರಾಚಾರ್ ಅವರು ತಮ್ಮ ಸುಮಧುರ ಸುಶ್ರಾವ್ಯ ಕಂಠದಿಂದ ಇದನ್ನು ವಾಚನ ಮಾಡಿದ್ದಾರೆ. ಅದನ್ನು ಕೂಡ ಈಗ ಅನಾವರಣಗೊಳಿಸ್ತಾ ಇದ್ದೇವೆ.
ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಬೆಂಗಳೂರು ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಉದ್ಘಾಟನೆಗೊಂಡ ಈ ಸಂಸ್ಥೆ ಸುಮಾರು ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವವನ್ನು ನಡೆಸುವುದರ ಮೂಲಕ ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಂಡಿರ್ತಕ್ಕಂತಹ ಸಂಸ್ಥೆ. ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಸಂಗೀತ ಕಾರ್ಯಕ್ರಮವನ್ನು ನಡೆಸಿ ಹರಿದಾಸರ ಶ್ರೇಷ್ಠರಾದ ಪುರಂದರದಾಸರು, ಕನಕದಾಸರು, ತ್ಯಾಗರಾಜರು ಮೊದಲಾದ ನಾಡಿನ ಹಿರಿಯ ಸಾಹಿತಿಗಳು ಮತ್ತು ದಿವಂಗತ ಬೆಳಗೆರೆ ಮಹಾಲಕ್ಷ್ಮಣವರ ಸ್ಮರಣಾರ್ಥ ಕಾರ್ಯಕ್ರಮ, ಹೀಗೆ ಸಂಗೀತ ಸರಸ್ವತಿ ಪ್ರಶಸ್ತಿ, ಕನಕಶ್ರೀ ಪ್ರಶಸ್ತಿ, ಪ್ರತಿಭಾ ಪುರಸ್ಕಾರ, ಧ್ರುವ ಪ್ರಶಸ್ತಿ ಮೊದಲಾದ ಕಾರ್ಯಕ್ರಮವನ್ನು ಕೊಡುವುದರ ಮೂಲಕ ದೇಶದುದ್ದಗಲಕ್ಕೂ ಪ್ರಸಿದ್ಧವಾಗಿದೆ. ಕರೋನಾ ಸಮಯದಲ್ಲಿ ಐದು ಐವತ್ತು ಸಾವಿರಕ್ಕೂ ಹೆಚ್ಚು ಸಹಜ ಹೆರಿಗೆ ಕಾರ್ಯಕ್ರಮವನ್ನು ನಡೆಸಿ ಸೇವೆಯನ್ನು ಮಾಡಿರ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆ. ಆ ಸಂಸ್ಥೆಯಿಂದ ಇವತ್ತು ಪರಮಪೂಜ್ಯ ಶ್ರೀಪಾದಂಗಳವರು ಕಾರಣನೇ ಇವನು ಎಲ್ಲಕ್ಕೂ ಕಾರಣ ಎಂಬ ಪ್ರಸನ್ನ ತೀರ್ಥರ ಕೃತಿಯನ್ನೇ ಸಮೀರಾಚಾರ್ಯ ಸೋಸ್ಲೆ ಅವರಿಂದ ಧ್ವನಿ ಸುರುಳಿಯಲ್ಲಿ ಮೂಡಿದ್ದನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಈಗ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ನಾನು. ಪರಮಪೂಜ್ಯ ಶ್ರೀಪಾದಂಗಳವರು ಇನ್ನು ಮುಂದೆ ಇಲ್ಲಿಂದ ಅದರ ಧ್ವನಿ ಮೈಕ್ನಲ್ಲಿ ಬರ್ತಾ ಇದೆ.
गतवचनैर्मुख्यवृत्त्याभिधेयम्। भैष्मी सत्या समेतं बहुगुणवपुषं भीतिपूर्वारदूरम् भक्तिश्रुत्या विचिन्त्यं भजन परगतिं भावये वेणुकृष्णम्। ಕಾರಣನೇ ಇವನು ಎಲ್ಲಕ್ಕೂ, ಕಾರಣನೇ ಇವನು, ಕಾರಣನೇ ಇವನು ಎಲ್ಲಕ್ಕೂ, ಕಾರಣನೇ ಇವನು. ಕಾರಣನಿವನು ಸಾಧಾರಣನಲ್ಲನು, ಕಾರಣನಿವನು ಸಾಧಾರಣನಲ್ಲನು, ಮಾರಮಣನು ಕರುಣಾರಸಮಯನು, ಮಾರಮಣನು ಕರುಣಾರಸಮಯನು, ಕಾರಣನೇ ಇವನು ಎಲ್ಲಕ್ಕೂ, ಕಾರಣನೇ ಇವನು, ಕಾರಣನೇ ಇವನು ಎಲ್ಲಕ್ಕೂ.